ಅದ್ಭುತವಾಗಿರ್ತಕ್ಕಂಥ ಮೆಡಿಕೇಟೆಡ್ ಪದಾರ್ಥ ಅದು. ಆಮೇಲೆ ಮಣ್ಣಲ್ಲೇ ಎಲ್ಲ ಕೂಡ ಮಿನರಲ್ಸು ಅವೆಲ್ಲ ಇರ್ತಕ್ಕಂಥದ್ದು, ಅಂದ್ರೆ ಗಿಡಕ್ಕೆ ಬೇಕಾಗಿರ್ತಕ್ಕಂಥ ಪೌಷ್ಟಿಕಾಂಶಗಳು ಅವೆಲ್ಲ ಸಿಗ್ತಕ್ಕಂಥದ್ದು ಮಣ್ಣಿಂದ. ಆಮೇಲೆ ನಾವು ನಿಂತ್ಕೋಬೇಕಾಗಿದ್ರೆ ಮಣ್ಣೇ ಆಧಾರ, ನಾವು ಬೆಳೆ ಬೆಳ್ಕೋಬೇಕಾಗಿದ್ರೆ ಮಣ್ಣೇ ಆಧಾರ, ಆಮೇಲೆ ನಾವು ತರಕಾರಿಗಳು ಅವೆಲ್ಲ ಬೆಳ್ಕೋಬೇಕಾಗಿದ್ರೆ ಮಣ್ಣೇ ಆಧಾರ. ಆಮೇಲೆ ಎಷ್ಟೋ ಮೆಡಿಸಿನ್ಗಳಲ್ಲಿ ಮಣ್ಣನ್ನು ಕೂಡ ಉಪಯೋಗಿಸ್ತಾರೆ, ಅದನ್ನೆಲ್ಲ ಕೂಡ ಮಣ್ಣನ್ನ. ಈ ಹಿಂದಿನ ಕಾಲದಲ್ಲಿ ಏನು ಅಂತಂದ್ರೆ ಈ ಪ್ರೆಗ್ನೆಂಟ್ ಲೇಡೀಸ್ ಏನ್ ಮಾಡೋರು ಅಂತಂದ್ರೆ ಈ ಮಣ್ಣು ತಿನ್ಬಿಡೋರು, ಅದೇನೋ ಒಂದು ಮಣ್ಣು ಅಂತ ಕರೆಯೋರು ಅದನ್ನ. ಆ ಮಣ್ಣು
ಕೆರೆಯಲ್ಲಿ ಹೋದ್ರೆ ಎದ್ದಿರುತ್ತೆ ಈ ತರ, ಕೆರೆಯಲ್ಲಿ ಹೋದ್ರೆ ಈ ತರ ಎದ್ದಿರುತ್ತೆ, ಬೆಳ್ಳೆ ಬೆಳ್ಳೆ ತರ, ಅದು ತಿಂತಾ ಇದ್ರು.
ತಿನ್ಬಿಡೋರು. ಹಾಗಾಗಿ ಅದೆಲ್ಲ ಕೂಡ ಮೆಡಿಕೇಟೆಡ್ ಅಂತ ಹೇಳ್ಬಿಟ್ಟು ಅಂತ. ಹಂಗಾಗಿ ಮಣ್ಣಿಗೆ ಅಷ್ಟು ಬೆಲೆ ಇದೆ.
ಭೂಮಿ ತಾಯಿ.
ಭೂಮಿ ತಾಯಿ ಮೃತ್ತಿಕೆ. ಹಂಗಾಗಿ ಮೃತ್ತಿಕೆ ಬ್ರಹ್ಮದತ್ತಾಸಿ ಕಾಶ್ಯಪೇನಾಭಿಮಂತ್ರಿತ ಮೃತ್ತಿಕೆ ದೇಹಿಮೇ ಪುಷ್ಟಿ, ನಿನ್ನಿಂದ ನಮಗೆ ಪುಷ್ಟಿ ಅಂತಕ್ಕಂಥದ್ದು ಸಿಗುತ್ತೆ. ಅದಕ್ಕೆ ನೋಡಿ, ನಾವು ಷಷ್ಠಿ ಪೂಜೆಗೆ ಹೋದ್ರೆ ಏನ್ ಮಾಡ್ತೀವಿ? ಹುತ್ತದ ಮಣ್ಣು ತೆಗೆದು ಸ್ವಲ್ಪ ಬಾಯಿಗೆ ಹಾಕೊಂತೀವಿ. ಮೃತ್ತಿಕೆ.